ಕಬಾಬ್, ಬೊಂಬೈ ಮಿಠಾಯಿ, ಗೋಬಿ ಮಂಚೂರಿ ಬಣ್ಣ ಚೆನ್ನಾಗಿದ್ದರೆ ತಿನ್ನಬೇಕು ಅಂತ ತುಂಬ ಆಸೆ ಆಗುತ್ತೆ. ಆದರೆ ಇತ್ತೀಚೆಗೆ ಕರ್ನಾಟಕ ರಾಜ್ಯ ಸರ್ಕಾರ ಆಹಾರಗಳಲ್ಲಿ ಕೃತಕ ಬಣ್ಣಗಳ ಬಳಕೆಯನ್ನು ನಿಷೇಧ ಮಾಡಿದೆ. ನೂರ ಎಪ್ಪತ್ತೊಂದು ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡಿತ್ತು ರಾಜ್ಯ ಸರ್ಕಾರ ವಿವಿಧ ತಿಂಡಿ ಕೇಂದ್ರಗಳಿಂದ. ಇದರಲ್ಲಿ ನೂರ ಏಳರಲ್ಲಿ ಕೃತಕ ಬಣ್ಣಗಳು ಪತ್ತೆಯಾಗಿವೆ. ಅದರಲ್ಲಿ ವಿಶೇಷವಾಗಿ ಹಾನಿಕಾರಕ ಬಣ್ಣಗಳು ಯಾವ್ಯಾವು ಅಂತಂದರೆ ರೋಡಾಮೈನ್ ಬಿ. ರೋಡಾಮೈನ್ ಬಿ ಒಂದು ಕೆಂಪು ಬಣ್ಣ ಆಗಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಇಂಡೋನೇಷ್ಯಾದ ಒಂದು ವರದಿ ಪ್ರಕಾರ ಇದು ಲಿವರ್ಗೆ ಪ್ರಾಬ್ಲಮ್ ಉಂಟು ಮಾಡ್ಬೋದು, ಜೀವಕೋಶ ನಿಮ್ಮ ಸೆಲ್ ಮೇಲೆ ಸ್ಟ್ರೆಸ್ಗಳನ್ನ ಕೂಡ ಉಂಟು ಮಾಡ್ಬೋದು. ಟಾರ್ಟ್ರಾಜೈನ್, ಟಾರ್ಟ್ರಾಜೈನು ಹಳದಿ ಬಣ್ಣದ ಡೈ ಆಗಿದ್ದು ಇದೊಂದು ನ್ಯೂರೋಟಾಕ್ಸಿನ್ ಆಗಿದೆ. ಸನ್ಸೆಟ್ ಎಲ್ಲೋ ಆಗಿರ್ಬೋದು, ಕಾರ್ಮೋಸೈನ್ ಆಗಿರ್ಬೋದು, ಈ ರೀತಿ ಅನೇಕ ಹಾನಿಕಾರಕ ಕೃತಕ ಬಣ್ಣಗಳು ಆಹಾರದಲ್ಲಿ ಪತ್ತೆಯಾಗಿದೆ. ಆದರೆ F S S A I ಪ್ರಕಾರ ಆಹಾರದಲ್ಲಿ ನೂರು ಪಿ ಪಿ ಎಮ್ಗಿಂತ ಹೆಚ್ಚಿನ ಕೃತಕ ಬಣ್ಣಗಳನ್ನು ಬಳಸುವಂತಿಲ್ಲ. ಅದೇ ರೀತಿ F S S A I ಅವರು ಹಲವಾರು ಬಣ್ಣಗಳಿಗೆ ಅನುಮತಿ ನೀಡಿದ್ದಾರೆ. ಇದರಲ್ಲಿ ವಿಶೇಷವಾಗಿ carotene, carotenoid, caramel, riboflavin, saffron, curcumin, chlorophyll, xanthoxanthin ಮತ್ತು ಬೆಟಾ ಕ್ಯಾರೋಟಿನ್ ಬಣ್ಣಗಳಿಗೆ ಅಲೌ ಮಾಡಿದ್ದಾರೆ. ಬಟ್ ಈ ಬಣ್ಣಗಳು ರೋಡಮೈನ್, ಟಾಟ್ರಜೈನ್, ಸನ್ಸೆಟ್ ಎಲ್ಲೋ ಮತ್ತು ಕಾರ್ಮೋಸೈನ್ಗಳನ್ನು ನಿಷೇಧಿಸಲಾಗಿದೆ.